ಮತ್ತೇನ್ರಿ?
ಗಂಡ ಜೋಗಪ್ಪನಗತ್ಲೆ ಕುಣಿಲಾಕ್ ಹೋಗಬೇಡ್ರಿ. ಸೀರೆ ಉಟ್ಟಂದಿ ಕುಂಡಿ ಹೊಳ್ಯಾಡ್ಸತ್ ಮಾತ.
ಏ ಅಂದರ್ಲೆ.
ಇರ್ಲಿ ಬಾಗಪ್ಪಜ್ಜ, ನಿನಗ ಕೆಲಸ ಎಟ್ಟೈತಿ?
ಏಟು?
ನಾವೇನು ಕೇಳ್ತೀವಿ ಸವಾಲಕ್ಕೆ ಜವಾಬ್ ಕೊಡೋದು, ಪದಕ್ಕೆ ಪದ ಜವಾಬ್ ಹಚ್ಚೋದು.
ಏ, ಅಷ್ಟ ಐತಲ್ಲ. ಹೌದು ಹೌದಲ್ಲ.
ಇಟ್ಟ ನಿನ್ನ ಕೆಲಸ.
ಅಷ್ಟ ಐತಲ್ಲ.
ನಮ್ಮ ಮುಕ್ಕಳಿ ಮ್ಯಾಲ ನಿಂದ ಯಾಕೆ ನೆದರ ಚಟ ಐತೆ? ನಾವು ಹೆಂಗಸ್ರ ಮುಕ್ಕಳಿ ನೋಡುದು.
ಏ ಹಂಗ ಚಟ ಐತ್ ತಂಗಿ, ಎಲ್ಲಿ ಬಡಿಸ್ಕೊಂಡಿಲ್ಲ.
ನಾವು ಮುಕ್ಕಳಿ ಹೊಳ್ಳಾಡ್ತೀವಿ, ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ಚಟ?
ಇಲ್ಲ, ಆಗ ನೋಡ್ಬಾರ್ದು ನೀ.
ದೋತ್ರ ಹುಟ್ಟೈತಿ ಕಡೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆಗ್ಯದ ಭಾಗವತ.
ಏನ್ ಮಾಡ್ತಾರ ತಂಗಿ?
ನಡೀಲಿ ಜಗ್ಗಿ ಹಿಡ್ತುಗ ಬಡ್ದಂಗ ನಿತ್ರ ನಾವೇನು ಮಾಡೋರು ನೀವು?
ನಡಿಲ್ಲ. ತಂಗಿ.
ಮತ್ತ ಅಗಾವ ಮುಂದಿಂದು ಮಾತಾಡ್ತಾನ ಮತ್ತ.
ಏನಂತ?
ಹಾ, ಹೊಳ್ಳಿ ಬರ್ತಾಳ್ರಿ ನಿಮಗ್ ಕುಣಿಲಾಕ ಬರ್ಲಿಕ್ಕ ನಾ ಏನ ಮಾಡ್ಲತ್ತ ಅಟ್ಟ ಅಂಜಿಕೆ ಐತಿ ಅದು ನಿನಗ ಅಟ್ಟ ಅಲ್ಲ, ಎಷ್ಟೋ ಗಂಡ ಹಡವ್ರಿಗೆ ಐತಿ.
ಎಷ್ಟೋ ಮಂದಿಗೆ ಐತ್ ತಂಗಿ.
ಬಂದ ನಮಗ ಅತ್ತಾಳತ್ತನು ಒಳಗ ಅಂಜಿಕಿಲಿ ಆಗಾವ ಮಾತಾಡ್ಲಕ್ ಹತ್ತಿಯಲ್ಲಿ.
ಹೌದು ಹೌದಲ್ಲ.
ಬಾಗಪ್ಪಜ್ಜ, ನಿನಗ ನಿನ್ನ ವಯಸ್ಸಕ ನೀ ಮಾತಾಡೋ ಮಾತಕ ಎಳ್ಳಟ್ಟು ಒಪ್ಪಂಗಿಲ್ಲ.
ಹ.
ಮೊದಲ ಅದೇನು ಉಪ್ಪಿನಕಾಯಿ ಹೆಚ್ಚು ತಿಕ್ಕತಾರ ಅಂದಿಲೆ,
ಅಂದ್ರಲ್ಲ.
ಅದೇನತ್ತಾರಲ್ಲ ಕುಕ್ಕಡಿಯಾಗಟ್ಲೆ ಎತ್ತುಗಳಿಗೆ ತಿಕ್ಕತಾರ ಹಂಗ ತಿಕ್ಸ್ಕೊಂಡು ಹೋಗಬೇಡ್ರಿ ಅಂದ ಸಂಗೋಗಿ ಊರಾಗ.
ಹೌದು ಹೌದವ್ವ.
ಬರೇ ಡಪ್ಪಿನ ಬಾರ್ಸು ಸೌಂಡ್ ಕೇಳಿದ್ರೆ ಅಪೋಸಿಟ್ ಮ್ಯಾಳಾಗ ಸಂದ್ರಿಯಾಗ ಸಂದ್ರಿಯಾಗ ಉರಿ ಬಂದಿರ್ಬೇಕು.
ಏನಾಯ್ತ ತಂಗಿ? ಹೌದು ಹೌದಲ್ಲ, ಹಂಗ ಬಾರ್ಸಾಡ್ಬೇಕು.
ಇವ್ರು ಬಾರ್ಸಾಡ್ತಾರ, ಇವ್ರದ್ದು ಬ್ಯಾರೆ.
ಇವ್ರು ಹೆಂಗ್ರಿ?
ಟಂಕ ಟಂಕನಕ ಟಂಕ ಟಂಕನಕ ಸತ್ತಾರ ಮುಂದೆ ಹಲಿಗೆ ಬಾರಿಸಿದಂಗ.
ಹೌದು ಹೌದವ್ವ.
ಭಾಳ ಭಾಳ ಹೇಳ್ಯಾನ್ರಿ.
ಏ ಬಾಳ ಮಾತಾಡ್ಯಾರ ಮಾಸ್ತರ.
ಏನಂತ ಹೇಳಿ?
ಏನಂತ್ರಿ?
ಬಾಗಪ್ಪಜ್ಜಾಗ ಹೆಂಗಾಗೈತಿ ಗೊತ್ತೇನ್ರಿ ದಗದ?
ಹೆಂಗಾಗೈತ್ರಿ?
ಎಲ್ಲ ನನ್ನಿಂದ, ನಾನ ಮಾಡಿ ನಾ ಭಾಳ ದೊಡ್ಡ ಮತ್ ಹೇಳತ್ಯಾರ.
ಹಾ, ಎಲ್ಲ ನನ್ನಿಂದ. ಹೌದು ಹೌದವ.
ನಿನಗೊಂದು ಮಾತಂದಾರ ಹುಲಿಯವ್ರು.
ಏ ಅಂದಾರಲ್ಲ ತಂಗಿ.
ಏನಂತ ಹೇಳಿ?
ನಮ್ಮ ಹುಡುಗಗೂ ಅಂದಾರ, ನಮಗೂ ಅಂದಾರ.
ಏನತ್ತ?
ನೋಡು ಶೇಖಪ್ಪ ಶೌಕತ್ ಅಲಿ ಮತ್ತ ಒಳಗ ಮ್ಯಾಲ ಒಂದ್ ಬೂತ್ ಹಿಡುದ.
ಹಾ, ಚೌಕಂತಲಿ
ಹೌದು.
ಏನಪ್ಪಾ ಅಂದ್ರೆ ಯಮನ
ಬೂಚುದ್ ಮಾಡ್ತಾನು, ನೀ ಪೂಚುದ್ ಮಾಡು.
ಏನ ಮಾಡ್ದಲ್ಲ.
ಅದಕ್ಕೆ ಒಂದು ಮಾತು ಹೇಳ್ರವ್ರು.
ಏನಂತ ಹೇಳ್ತಾರೀ?
ಇದು ರಾಂಪುರ್ ಯಮನಪ್ಪ ಬಂದಾನ ನೋಡ್ರಿ.
ಹಾ ಹಾ.
ಹಾ, ಯಮನ ಅಪ್ಪ ಅಂದ್ರ ನಿಮಗ ಅಪ್ಪ ಅದವ.
ಯಮನ ಅಪ್ಪ. ಹೌದು ಹೌದು. ಹಾ, ಅಪ್ಪಲ.
ಮಾತು ಎಟ್ಟು ಘಾತೈತ್ ನೋಡು.
ಭಾಳ ದೂರ ಐತಿ ತಂಗಿ.
ಯಮನ ಅಪ್ಪ, ಅಪ್ಪನ ಬೆಳೆಸಲಕ್ಕ ಬಂದರಿ.
ಹೌದಲ್ಲ? ಹೌದಲ್ಲ?
ಮತ್ತ ನಿಮಗ ಅಪ್ಪ ಅದ, ಮತ್ತ ನೀವು ಹೆಂಗ ದೊಡ್ಡವ್ರಾದ್ರ ನನ್ನ ಮೇಳದಾಗ ಬಂದ ನಾವ್ ಇಲ್ಲಿ.
ಹೌದು.
ಮತ್ ಇದೊಂದ ಗಂಡ ಜೋಗಪ್ಪನಗತ್ಲೆ ಕುಣಿಲಾಕ ಹೋಗಬೇಡ್ರಿ, ಸೀರೆ ಉಟ್ಟಂದಿ ಕುಂಡಿ ಹೊಳ್ಯಾಡ್ಸತ್ ಮಾತು.
ಮತ್ತೇನ್ರಿ? ಏ ಅಂದರ್ಲೆ.
ಇರ್ಲಿ ಬಾಗಪ್ಪಜ್ಜ, ನಿನಗ ಕೆಲಸ ಎಟ್ಟೈತಿ?
ಏಟು?
ನಾವೇನು ಕೇಳ್ತೀವಿ ಸವಾಲಕ್ಕೆ ಜವಾಬ್ ಕೊಡೋದು, ಪದಕ್ಕೆ ಪದ ಜವಾಬ್ ಹಚ್ಚೋದು, ಇಟ್ಟ ನಿನ್ನ ಕೆಲಸ.
ಏ, ಅಷ್ಟ ಐತಲ್ಲ. ಹೌದು ಹೌದಲ್ಲ. ಅಷ್ಟ ಐತಲ್ಲ.
ನಮ್ಮ ಮುಕ್ಕಳಿ ಮ್ಯಾಲ ನಿಂದ ಯಾಕೆ ನೆದರ ಚಟ ಐತೆ? ನಾವು ಹೆಂಗಸ್ರ ಮುಕ್ಕಳಿ ನೋಡೋದು,
ಏ ಹಂಗ ಚಟ ಐತ್ ತಂಗಿ, ಎಲ್ಲಿ ಬಡಿಸ್ಕೊಂಡಿಲ್ಲ.
ನಾವು ಮುಕ್ಕಳಿ ಹೊಳ್ಳಾಡ್ತೀವಿ, ನಮ್ಮ ಮುಕ್ಕಳಿ ಮ್ಯಾಗ ನಿಂದ ಯಾಕೆ ಚಟ?
ಇಲ್ಲ, ಆಗ ನೋಡ್ಬಾರ್ದು ನೀ.
ದೋತ್ರ ಹುಟ್ಟೈತಿ ಕಡೆ ಒಳಗೊಂದು ಬ್ಯಾರಿನ ಐತಿ ಅಂದಂಗ ಆಗ್ಯದ ಬಾಗೋಜ.
ಏನ್ ಮಾಡ್ತಾರ ತಂಗಿ?
ನಡೀಲಿ ಜಗ್ಗಿ ಹಿಡ್ತೋಗ.
ನಡಿಲ್ಲ. ಗಾಸ ಗಾಡಿ.
ಹ್ಞೂ, ಭಾಳ ಸೀರಿದ ದೋತ್ರದ ಭಾಳ ತರ್ಲತ್ತೇನ್ರಿ ನಡ್ಬಾರ್ಕ.
ನೋಡು ನೋಡುನು
ಚಡ್ಚಾನಕ್ ಹೋಗಿ ಸೀರೆ ನೋಡಿ ಬಂದಾನತ್ತ ಅಲ್ಲಿ ಗಣಜೋಗಪ್ಪಗಳ ಸುದ್ದಿ ಹೇಳತ್ತೆ ನಮಗ.
ಹೇಳ್ತಾನೆವ.
ನಡಿಲಿ.
ಒಂದ್ ಸಖಿಯನ್ನು ಹಿಂದಗಡೆ ನೋಡು ಚರ್ಚಾನ ಸೀರಿ.
ಸೀರೆ ಹುಟ್ಟಿ ಶೀಲ ಮಾಡವ ಹೀನ, ಸೀರೆ ಹುಟ್ಟಿಯಾಗಿದ್ಯೋ ಪಾವನ, ಸೀರೆ ಹುಟ್ಟಿಯಾಗಿದ್ಯೋ ಪಾವನ.
ಮಾನವಹೀನ ಪಾವನ ಹೊಟ್ಟಿಯಾಗಿದೋ ಪಾವನ. ಆ
ಏ ಸೀರೆ ಬಿಡೋದ ನಿಮ್ಮ ಶಿವಗ ನೇಗಲ್, ನೀ ಅವ ದೊಡ್ಡ ಸ್ವ ಮದರಿ ಮುತ್ಯ, ನೀ ಅವ
ನೀಗಿಲ್ಲ ನೀ ಅವ ದೊಡ್ಡ ಜ್ವಾನ, ಮದರಿಯವರು ನೀ ಅವ ದೊಡ್ಡ ಜ್ವಾನ, ನೀ ಅವ ದೊಡ್ಡ ಜ್ವಾನ.
ಗಂಡ ಹಣ, ನೀ ಅವ.
ಗಿಯಾಗ ಗಾಗಿಯಾಗ ಗಿಯ.
ಏ ಸೀರೆ ಬಿಡೋದ ನಿಮ್ಮ ಅಪ್ಪಾಗ ನೇಗಿಲ್ಲ,
ಅಪ್ಪಾಗ ನೀಗಲಿಲ್ಲ ನೀ ಅವ ದೊಡ್ಡ ಜ್ವಾನ, ನಾಲ್ಕು ಮಂದಿ ನೀ ಅವ ದೊಡ್ಡ ಜ್ವಾನ.
ಬಾಲಪ್ಪ ಅಜ್ಜ ನೀ ಅವ.
ಗಿಯಾಗ ಗಾಗಿಯಾಗ ಗಿಯ.
ಸೀರಿ ಅಂದ ಶ್ರೀಖಂಡಿಯ ಸೀರಿಯೋಳು ಹುಟ್ಟ್ಯಾವ ತ್ರೀ, ಸೀರಿಯೋಳು ಹುಟ್ಟ್ಯಾವ ಶ್ರೀ ಭವನ.
ನೀನ ಹೊಟ್ಟವನ ಭವನ, ಹೊಟ್ಟವ ಶ್ರೀ ಭವನ. ಆ
ಏ ಸೀರೆ ಕಳ್ಕೊಂಡ ಸಿಕ್ಕಂಗ ತಿರ್ಗ್ಯಾನ, ರಾಮಂದ್ ಹೋಯ್ತ, ಇವರ ಮುತ್ಯಂದ್ ಹೋಯ್ತ, ಬಾಗಪ್ಪ ಅಜ್ಜಂದ್ ಹೋಯ್ತ.
ರಾಮನ ಹೋಯ್ತು ಮಾನ, ಇವರು ಅಪ್ಪಂದು ಹೋಯ್ತು ಮಾನ, ಅಜ್ಜಂದು ಹೋಯ್ತು ಮಾನ. ಗಿಯಗ ಗಾಗಿಯಾಗ ಗಿಯ.
ಸೀರಿಗಾಸೆ ಮಾಡಿದ ಕೀಚ ಸೀರೆ ಉಟ್ಟ ಹೊಡೆದು ಭೀಮ, ಸೀರೆ ಉಟ್ಟ ಹೊಡೆದು ಭೀಮಸೈನ.
ಕೀಚಕನ ಹೊಡೆದು ಭೀಮಸೈನ, ಆ
ಏ ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡೆದು ಅಲ್ಲೋ
ಗಂಡಸ್ಥಾನ ಅಲ್ಲೋ ಗಂಡಸ್ಥಾನ ಅಲ್ಲೋ ಗಂಡಸ್ಥಾನ.
ಗಂಡ ಹಾಡವ್ರದು ಅಲ್ರೋ, ನಾಲ್ಕು ಮಂದಿ ಅಲ್ರೋ,
ಗಿಯಗ ಗಿಯಗ ಗಿಯ
ಜಾಹೀರತ ತಣಿಯ ಪಟ್ಟಣ ಹೋಗಿ ಹಿಡಿತೀರಿ,
ಪಟ್ಟಣ ಶ್ರೀದೇವಿಯ ಚರಣ,
ಹೋಗಿ ಹಿಡಿಯಾದಿ ಶಕ್ತಿಯ ಚರಣ.
ಚರಣ. ಆ
ಏ ಕಂದ ವಾಸುನ ಚಂದದ ಕವಿಗಳು ವೈರಿಗ್ ಹೊಡೆದಂಗ, ಬರಾರರ ಎದ್ಯಾಗ ಹೊಡೆದಂಗ, ಪಡಡಡ ಮಾರಿಗ್ ಹೊಡೆದಂಗ.
ಹೊಡೆದಂಗ ಬಾಣ, ವೈರಿಗೆ ಹೊಡೆದಂಗ ಬಾಣ, ಹೊಡೆದಂಗ ಬಾಣ. ಗಿಯಗ ಗಿಯಗ
ಏ ಕಂದ ವಾಸುನ ಚಂದದ ಕವಿಗಳು
ವೈರಿಗೆ ಹೊಡೆದಂಗ ಬಾಣ, ಬರಾರರ ಎದೆ ಹೊಡೆದಂಗ ಬಾಣ,
ಬರಾರರ ಎದ್ಯಾಗ ಪಡಡಡ ಮಾರಿಗ್ ಹೊಡೆದಂಗ.
ಹೊಡೆದಂಗ ಬಾಣ. ಗಿಯಗ ಗಿಯಗ ಗಿಯ.
ಏನ್ ಹೇಳ್ತದ ಸಖಿ?
ಏನಂತ ಹೇಳ್ತಾರೆ ತಂಗಿ?
ಸೀರ್ಯಾಗ ಹುಟ್ಟಿ ಶೀಲ ಮಾಡವ ಹೀನ, ಸೀರ್ಯಾಗ ಹುಟ್ಟಿ ಆಗ್ಯಾರ ಪಾವನ, ಸೀರೆ ಬಿಡದ ನಿಮ್ಮ ಶಿವಗ ನೀಗಲಿಲ್ಲ, ನೀ ಯಾವ ದೊಡ್ಡ ಸ್ವಾನ.
ಏನ? ಹೌದಲ್ಲ? ಹೌದು ಹೌದು ಯವ್ವ.
ನಾನಂಗಿಲ್ಲ ಇದನ್ನ ಮಾಡಿಟ್ಟಿರು ಕವಿ ಅತ್ತಾನ ಇದನ್ನ ಹಿಂಗ.
ಹೌದಲ್ಲ?
ಸೀರಿಗಾಸೆ ಮಾಡಿದ್ದ ಕೀಚಕನ, ಸೀರೆ ಉಟ್ಟ ಹೊಡೆದ ಭೀಮಸೈನ, ಸೀರೆ ಉಟ್ಟ ವಿಷ್ಣು ಭಸ್ಮಾಸೂರ್ನ ಹೊಡೆದ ಅಲ್ಲೋ ಗಂಡಸ್ಥಾನ.
ಕೀಚಕನ, ಹೌದಲ್ಲ? ಹೌದು ಹೌದು ಯವ್ವ. ಅವ್ರ ಏನ್ ಹೇಳ್ಯಾರಿ?
ಈಗ ಏನ್ ಹೇಳಿರಿ? ಸೀರೆ ಉಟ್ಟರಿ ಜೋಗಪ್ಪನಗತ್ಲೆ ಮಾಡಬೇಡ ಅಂದ್ರಿ.
ಅಲ್ಲ,
ಮತ್ತ ಕೀಚಕನ ಹೊಡಿಬೇಕಾದ್ರೆ ಭೀಮ ಸೀರೆ ಉಟ್ಟ ನಾವೇನ ಜೋಗಪ್ಪ ಇದ್ದೋ ಏನ ಸುಮ್ಮ ಉಡಬೇಕತ್ತ ಉಟ್ಟು
ಹೌದು ಹೌದು. ಏ ಖರೇನಲ್ಲ ತಂಗಿ, ಕೇಳೋ ವಿಷಯ ಹೌದು.
ಆಗಪ್ಪಜ ಕೇಳಬಾರ್ದ ಕೇಳಿನಂದ್ರ ಟಿಣಿಕ್ಯಾಡಿರಿ ನಾಲ್ಕು ಮಂದಿ ಇಲ್ಲಿ ಹಂಗೋಗಿ ಊರಾಗ.
ಹಾ ಹಾ ಹೌದು ಹೌದಲ್ಲ?
ಸೋಮ ಹಿರಿಯ ಮನುಷ್ಯ ಅದೇ ನಿನಗ ಮಾತಾಡಬಾರ್ದು, ಕಿಮ್ಮತ್ತು ಕೊಡ್ಬೇಕತ್ತ ಕೊಡ್ಲಾಕ ಹತ್ತೀವ.
ಹಾ ಹೌದು ಹೌದಲ್ಲ?
ನೀ ಮಾತಾಡಿದಂಗ ಜರ್ಕರ ನಾ ಮಾತಾಡ್ಲಕ್ಕ ನಿಂತರ ನೀ ತಡಿಗಡಿನೂ ಅಲ್ಲ ಮತ್ತ.
ಏ ನಾವು ಒಮ್ಮೆ ಕರ್ತಿ ಓಡ್ಬೇಕಾಗ್ತೈತಿ.
ಸೋಮ ಎದಕ್ಕ ನಿನ್ನ ಆಯುಷ್ಯಕ್ಕ ನೋಡಿ ಕಿಮ್ಮತ್ತು ಕೊಡಕತ್ತೇನಿ ಅಟ್ಟ.
ಹಾ ಹೌದು ಹೌದಲ್ಲ?
ನೀ ಮಾತಾಡೋ ಲೆಕ್ಕ ನೋಡಿದ್ರೆ ನಿನಗೆ ಕಿಮ್ಮತ್ತು ಕೊಡಬಾರ್ದನ ಈ ಜಾಗದ ಮ್ಯಾಗ.
ದಗದ ಅಲ್ಲ, ದಗದ ಅಲ್ಲ.
ಆ ಮಾತು ಎಂಥವ್ ಮಾತಾಡಿದಿ?
ಎಂತವ್ರಿ?
ಈಕಿ ಮಸೀಬ್ನಾಳದಕ್ಕೆ ಬಂದಾಳ್ರಿ ವಿದ್ಯಾಬಾಯಿ, ಈಕಿ ಹ್ಯಾಂಗರಿ, ಈಕಿ ಹಿಂಗ ಏನಿದ ಯಾವ ಪುರಾಣಕ್ಕೆ ಜೋಡಿಸ್ಲಾತಿದೇವೋ ಏನೋ ಮತ್ತೊಂದಕ್ಕೆ ಹೇಳಕತ್ತಿದೇವೋ?
ಹಾ ಹಾ ಹೌದಲ್ಲ?
ಆ ಮಂದಿಗೆ ಹೇಳೋದು ಬದನಿಕಾಯಿ ತಿನ್ನಬೇಡ್ರಿ, ಅಡಗಾಯಿ ಮಾಡಿ ಮಾಡಿ ತಿನ್ನೋದ.
ಹೌದು. ಹಾ ಮಂದಿಗೆ ಹೇಳುದಿಲ್ಲ, ಆ ಮನ್ಯಾಗ ಹೊಡುದಿಲ್ಲ.
ಮಸಬಿನಾಳ ವಿದ್ಯಾನಗತ್ಲೇನ ಬಾಳ ತಕ ಮಾತಾಡ್ಕೋತ ನಿಂದ್ರಾವಲ್ರಿ ಅಂತ ಹೇಳಿದೆ.
ಆ ಹೇಳಿದ್ರಲ್ಲ.
ಬರೋಬ್ಬರಿ 12:30 ಕೊಟ್ಟ ನಿನಗ ಟೈಮನ.
ಹಾ. ಏ, ಕೊಟ್ಟವ್ರಲ್ಲ.
ಹಾ?
ಪಾಳೆ ಕೊಟ್ಟೆವು.
ಟೈಮ್ ಎಟ್ಟಾಗೈತಿ ಹೊಳ್ಳಿಗ?
ಏ, ಏಟಾತ್ರಿ?
ಕರೆಕ್ಟ್ 2 ಗಂಟೆ ಆತಿನ 10 ಮಿನಿಟ್ ಕಮ್ಮಿ.
ಹೌದು ಹೌದಲ್ಲ.
ಇವ್ರನ್ನ ಹೆಂಗ?
ಹೆಂಗ್ರಿ?
ಚಾರನೇ ಕೊಟ್ಟು ಹಚ್ಚುದು, ಬಾರನೇ ಕೊಟ್ಟು ಇಳಿಸುದು.
ಹೌದು, ಬಿಡಿಸೋದು.
ಲೌಕರಿ ಇಳ್ರಿ ಅಂತ ಹೇಳಿ.
ಹೌದು ಹೌದಲ್ಲ.
ಭಾಳ ಶಾನೆ ಅದಿರಿ ಬಾಗಪ್ಪಜ್ಜ.
ಹಾ.
ಸೀರೆ ಕಮ್ಮಿ ಐತಿ, ಇವತ್ತು ನಾ ಜಗದಾಗ ದೊಡ್ಡವ ಪರಮಾತ್ಮ ದೊಡ್ಡವ.
ಅಂತ ಹೇಳ್ತಾರಲ್ಲ. ಹೌದು ಹೌದಲ್ಲ.
ನಾವು ನಿಮಗೆ ಏನು ಕೇಳಿದೀವು?
ಏನಂತ ಕೇಳಿದೇವ್ ತಂಗಿ?
ಪರಮಾತ್ಮನ ತಾಯಿ ತಂದೆ ಯಾರು?
ಹಾ, ಕೇಳ್ಯವ್ರಲ್ಲ.
ಅವನ ತಾಲೂಕ್ ಯಾವ್ದ, ಜಿಲ್ಲಾ ಯಾವ್ದು, ಠಿಕಾಣ ಯಾವ್ದ?
ಹೌದಲ್ಲ.
ನಿನ್ನ ಠಿಕಾಣ ಕೇಳಿಲ್ಲ ಭಾಗವತ.
ಹಾ, ಪರಮಾತ್ಮಂದು.
ಅವನಿ ಮುತ್ಯನ ಠಿಕಾಣ ಕೇಳಿನಿ.
ಹೌದು ಹೌದಲ್ಲ.
ಬರ್ತೈತೋ ಇಲ್ವೋ?
ಹಾ, ಬಂದ್ರೆ ಹೇಳ್ಬೇಕಲ್ಲ.
ಬಂದ್ರ ಹೇಳುದ.
ಇಲ್ಲಿಕಂದ್ರ
ಕೆಸರಾಗ ಕಲ್ಲಿಟ್ಟು ಜಿಗಿದಾಗದ ಮಾಡಬೇಡ, ಇದು ಸಂಗೋಗಿ ಊರದ.
ಹೌದು ಹೌದಲ್ಲ.
ಹಾ?
ಹೌದು ಹೌದು.
ಎಲ್ಲಾ ಸಂಘ ಕೂಡಿದಾಗ ಒಬ್ಬ ಯೋಗಿ ಆಗ್ಲಕ್ಕ ಬರ್ತದ.
ಹೌದಲ್ಲ.
ಸಂಘ ಕೂಡ್ಲಿಕ್ಕ ಯೋಗಿ ಆಗ್ಲಕ್ಕ ಬರಂಗಿಲ್ಲ ಅವಂಗ.
ಇಲ್ಲ.
ಹಂಗ ಸಂಘ ಅನ್ನುವಂಥದ ಮೊದಲು ಏನು ಕೂಡ್ತತಿ ನೋಡ, ಅದ ಬೇಕು ಮೊದಲ.
ಹಾ. ಹೌದು ಹೌದು ಹೌದು.
ಹಾ?
ಹೌದು.
ಶರೀರ ಅನ್ನುವಂಥ ಸಂಘ ಇರ್ಬೇಕ.
ಇರ್ಬೇಕಲ್ಲ.
ಅದ ಶರೀರ ಹೆಣ್ಣ, ರಕ್ತ ಹೆಣ್ಣ, ಮಾಂಸ ಹೆಣ್ಣ, ಚರ್ಮ ಹೆಣ್ಣ, ರೋಮ ಹೆಣ್ಣ, ಕಣ್ಣಿಗೆ ಕಾಣುವಂತ ಶೃಂಗಾರ ಮೊದಲು ಮಾಡಿ ಹೆಣ್ಣದ.
ಹೌದ. ಹಾ. ಎಲ್ಲ ಹೆಣ್ಣೈತಿ ಅಲ್ಲವಾ?
ಒಂದ್ ಮಾತು ಹೇಳ್ರಿ.
ಏನಂತ?
ಪರಮಾತ್ಮ ಅಂದ್ರೆ ಹೆಂಗ?
ಹಾ, ಹೆಂಗ್ರಿ?
ಒಳಗಿರೋ ಜೀವಾತ್ಮ ಇದ್ದಂಗತ್ತ ಪರಮಾತ್ಮ.
ಹೋ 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 ಹೋ.
ಜೀವಾತ್ಮ ಇದ್ದಂಗ ಪರಮಾತ್ಮ.
ಇಲ್ಲಿ ಯಾಕ ಅವ ನಮ್ಮ ಒಳಗೆ?
ನಮ್ಮ ಒಳಗೆ ಯಾಕದ ನಾವು ಪರಮಾತ್ಮ?
ಹೊರಗಿರ್ಬೇಕಾಗಿತ್ತಲ್ಲ.
ಅಂಡಜ 21 ಲಕ್ಷ, ಪಿಂಡಜ 21 ಲಕ್ಷ, ಜಲಜ 21 ಲಕ್ಷ, ಉದ್ಬೀಜ 21 ಲಕ್ಷ, 84 ಲಕ್ಷ ಜೀವರಾಶಿ ತಿರುಗಿ ಬರಬೇಕಾದ್ರೆ ಶರೀರ ಅನ್ನುವಂಥ ಹೆಣ್ಣು ಬೇಕ.
ಹೌದ. ಹಿಂಗ ಹಾ. ಬೇಕ ಬೇಕವ.
ಶರೀರ ಅನ್ನುವಂಥ ಹೆಣ್ಣು ಸಾಥ ಕೊಟ್ಟಾಗ ಮಾಡಿರುವಂತ ಕರ್ಮ ಕಳ್ಕೊಲಕ ಬಂದದ ನಿನಗ.
ಹೌದು ಹೌದಲ್ಲ.
ನಾನಾಗೆ ನಿನ್ನ ಮನೆಗೆ ಬಂದಿಲ್ಲ.
ಇಲ್ಲ.
ಬಹಿರಂಗದಾಗಾದ್ರೂ ನೀನಾಗೆ ನನ್ನ ಮನೆಗೆ ಬಂದಿ, ಅಂತರಂಗದೊಳಗಾದ್ರೂ ನೀನಾಗೆ ನನ್ನ ತಕನ ಬಂದದಿ.
ಬಂದಾನ. ಅಲ್ಲಾದ್ರೂ ಬಂದಾನ ತಂಗಿ.
ಹೆಂಗ?
ಹೆಂಗ್ರಿ?
ಬರಬೇಕಾದ್ರೂ ಹೇಳಿ ಬರಂಗಿಲ್ಲ, ಹೋಗಬೇಕಾದ್ರೂ ಹೇಳಿ ಹೋಗಂಗಿಲ್ಲ. ನಿನ್ನ ಗ್ಯಾರಂಟಿ ನನಗಿಲ್ಲ.
ಹೌದು ಹೌದಲ್ಲ.
ನಿನಗಾಗ ಬಾ ಅಂತೇಳಿ ನಾ ಟಪಾಲದು ಹಾಕೈತೆ ನನ್ನ ಶರೀರ.
ಇವ್ರು ಹೆಂಗದಾರ ಹೇಳೇನ್ರಿ?
ಅದು ಹೆಂಗಾಗೈತಿ ಗೊತ್ತೇನ?
ಹೆಂಗ್ರಿ?
ಮನಮೋಕಾಮಿನ ಚಟ ಐತಿ ಅವ್ರಿಗೆ. 6 ತಿಂಗಳು ಈ ಕಡೆ, 6 ತಿಂಗಳು ಆ ಕಡೆ.
ಹೌದು ಹೌದು, ಎರಡು ಕಡೆ ಹೊಡ್ಯಾವ.
ಬಾಗಪ್ಪ ಜನ ಕೆಲಸ ನಡೆದದ.
ಹೌದು ಹೌದಲ್ಲ.
ಈಗ ಒಟ್ಟ ಶಕ್ತಿ ಇದ್ದಿದ್ದಿಲ್ಲ, ಸಂಬ ಇದ್ದ ತಾವಂದು ಬಂದದ ಲೆಕ್ಕ.
ಅವ್ರು ಹೇಳ್ತಾರಲ್ಲ.
ನಮದ್ ಹೆಂಗ?
ಹೆಂಗ್ರಿ?
ನೀರ ನಿರಾಕಾರ ನಿರ್ಗುಣದ ಹಚ್ಚಿಕ್ಕ ಶಕ್ತಿ ಇದಾವತ್ತ ನಂದು ಸಿದ್ಧಾಂತ ಐತಿ.
ಶಕ್ತಿ ಅದಾಳ. ಹೌದು ಹೌದಲ್ಲ.
ನಡಿಲಿ.